ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಡೇ ಬೈ ಡೇ ಚೆನ್ನಾಗಿ ಆಗ್ತಾನೆ ಹೋಗ್ತಾ ಇದ್ದೀರಾ, ಏನಿದ್ರ ಸೀಕ್ರೆಟ್ ಅಂತ ಹೇಳಿ? ಅಂದರೆ ವಯಸ್ಸು ಕಡಿಮೆ ಕಡಿಮೆ ಆಗ್ತಾ ಇದೆ, ಸ್ವೀಟ್ 18 ಥರ ಕಾಣ್ತಾ ಇದ್ದೀರಾ.
ಪ್ರಾಬಬ್ಲಿ ಖುಷಿಯಾಗಿದ್ದೀನಿ ಹಾಗಾಗಿ. ಆ್ಯಂಡ್
ಹಾಗಾಗಿ ಅದೇ ಸೀಕ್ರೆಟ್ ಅಥವಾ ವೈಫ್ ಬಂದ ಮೇಲೆ ಏನಾದರೂ ಚೇಂಜಸ್ ಆಗ್ತಾ ಇದೆಯಾ ಅಂತ ಹೇಳಿ?
ವೈಫ್ ಬಂದಮೇಲೆ ಖುಷಿಯಾಗಿರೋದು.
Super sir. Sir lovely, ನಿಮ್ಮ ಧ್ವನಿ ಅಂತ ಅಂದ್ರೇ ನಿಮ್ಮ ಮಾತು ಕೇಳೋದೇ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಅಂತ ಹೇಳಿ. ನಿಮ್ಮ ಧ್ವನಿಯಲ್ಲಿ ಹಾಡುಗಳನ್ನು ಕೇಳೋದಂದರೆ ಅದು ಇನ್ನೊಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನಿಮ್ಮ ಸಿನಿಮಾಗೆ ನೀವೇ ನಟ, ನಿಮ್ಮದೇ ಹಾಡು. ಸೊ ಹೇಗಿದೆ ಸರ್ ಆ ಥ್ರಿಲ್ ಬಗ್ಗೆ, ಆ ಒಂದು ಫೀಲ್ ಬಗ್ಗೆ ಹಂಚ್ಕೊಳ್ಳೋದಾದರೆ?
ಖುಷಿಯಾಗುತ್ತೆ. ಅಂದರೆ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಬೇಕು ಅನ್ನೋದು, ಅಂದರೆ ತುಂಬ ಹಾಡುಗಳು ಹಾಡಬೇಕು ಅನ್ನೋ ಇರಾದೆ ಇಲ್ಲ. ಕಾರಣ ನಾನು ಕಲ್ತು ಬಂದವನಲ್ಲ. ತುಂಬ ಜನ ವರ್ಷಗಟ್ಟಲೆ ಕಲಿತು ಅದಕ್ಕೆ ಒಂದು ತಪಸ್ಸು ಮಾಡಿರ್ತಾರೆ,
ಹೌದು. ಹ್ಮ್.
ಸಿಂಗರ್ ಆಗಬೇಕು ಅಂತ, ಸಿಂಗಿಂಗ್ ಹೊಲಿಸ್ಕೊಳ್ಬೇಕು ಅಂತ. ಸೊ ಅದನ್ನು ಅವರ ಅವಕಾಶಗಳನ್ನ ಕಸಿಯುವಂಥ ಉದ್ದೇಶ ನನಗಿಲ್ಲ.
ಹ್ಮ್.
ಅಂದರೆ ಅಂಥವ್ರಿಗೆ ಇನ್ನೂ ಹೆಚ್ಚಿನ ಅವಕಾಶ ಸಿಗಬೇಕು ಅಂತ ನಂಬ್ತೀನಿ ನಾನು.
ಹ್ಮ್.
ಆ್ಯಂಡ್ ನನಗೆ ನನ್ನ ಕೈಲಾದಾಗೆಲ್ಲ ನನ್ನ ಸಿನಿಮಾಗಳಲ್ಲಿ ಹೊಸ ಒಬ್ಬ ಸಿಂಗರ್ ಕೈಲಿ ಹಾಡಿಸೇ ಹಾಡಿಸ್ತೀನಿ.
ಹ್ಮ್.
ಇದನ್ನು ನನ್ನ ಪ್ರಯತ್ನ. ನಾನು ಲೀಡಾಗಿ ಆ್ಯಕ್ಟ್ ಮಾಡಿರೋ ಎಲ್ಲ ಸಿನಿಮಾದಲ್ಲೂ ನೀವು ಅಬ್ಸರ್ವ್ ಮಾಡ್ತಾ ಬಂದರೆ ಮುಂದೆ ಮಾಡೋ ಸಿನಿಮಾಗಳಲ್ಲೂ ಕೂಡ ಅಟ್ಲೀಸ್ಟ್ ಒಂದು ಹೊಸ ಸಿಂಗರ್ಗೆ ಅವಕಾಶ ಇದ್ದೇ ಇರುತ್ತೆ.
ಓಕೆ. ಹ್ಮ್. ಹ್ಮ್.
ಸೊ ಅಂಥ ಒಂದು ಪ್ರಯತ್ನ ನಂದು.
ಹ್ಮ್.
ಆ್ಯಂಡ್ ಯಾವಾಗಲಾರು ಈ ಹಾಡನ್ನ ನೀವು ಹಾಡಬೇಕು, ಇದು ನಿಮ್ಮ ಧ್ವನಿಲೇ ಬರಬೇಕು ಅಂತ ಅಂದಾಗ ಮಾತ್ರ ಕೇಳಿ ಅದು ನನಗೆ ಒಪ್ಪಿಗೆ ಆದರೆ ಇಷ್ಟ ಆದರೆ ಹಾಡ್ತೀನಿ.
ಹ್ಮ್. ಹ್ಮ್.
ಆ್ಯಂಡ್ ಜೊತೆಗೆ ಇಲ್ಲಿ ನಾನು ಬಹುತೇಕ ನಾನು ಹಾಡಿರೋದೆಲ್ಲ ನನ್ನ ಫ್ರೆಂಡ್ಸ್ಗೆ, ಕಂಪೋಸರ್ಸ್ ನನ್ನ ಫ್ರೆಂಡ್ಸೇ.
ಹ್ಮ್. ಹ್ಮ್.
ಅನೂಪ್ ಸೀಳಿನಿಂದ ಹಿಡಿದು ಅಜನೀಶ್ ಲೋಕನಾಥ್, ಜೋಡಾ ಸ್ಯಾಂಡಿ, ಈ ಥರ ಇನ್ನೂ ಒಂದಷ್ಟು ಜನ ಫ್ರೆಂಡ್ಸ್ಗೆ ನಾನು ಹಾಡಿದಾಗ ಅಥವಾ ಫ್ರೆಂಡ್ ಸಿನಿಮಾಗಳಿಗೆ ಹಾಡಿದಾಗ ಅದು ಅವರ ಅನಿವಾರ್ಯತೆಗೋ ಅಥವಾ ಅಗತ್ಯಕ್ಕೋ ಹಾಡಿರ್ತೀನಿ.
ಹ್ಮ್. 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 ಹ್ಮ್.
ನನ್ನ ಸಿನಿಮಾಗೆ ಹಾಡಬೇಕು ಅಂತ ನಾನು ನೆವರ್ ಎಕ್ಸ್ಪೆಕ್ಟೆಡ್.
ಹ್ಮ್. ಹ್ಮ್.
ಬಟ್ ಮರೆತೇ ಹೋದನು ಹಾಡಿದಾಗ ಅದೊಂದು ಪ್ರಮೋಷನಲ್ ಸಾಂಗ್, ತುಂಬಾ ತುಂಬಾ ಪ್ರೀತಿ ಸಿಕ್ಕಿತ್ತು ಅದಕ್ಕೆ.
ಹ್ಮ್. ಹ್ಮ್.
ಆ ಹಾಡು ತುಂಬಾ ಚೆನ್ನಾಗಿ ತಲುಪಿತ್ತು ಎಲ್ಲ ಕಡೆಗೆ.
ಹ್ಮ್. ಹ್ಮ್.
ಎಲ್ಲರೂ ಅಂದರೆ ಇವತ್ತಿಗೂ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋದರೆ ನನ್ನ ಜೊತೆಗೂ ಹಾಡ್ತಾರೆ ಜನ.
ಹ್ಮ್. ಹ್ಮ್.
ಅಷ್ಟು ರೀಚು, ಅಷ್ಟು ಲವ್ ಸಿಕ್ಕಿದಂಥ ಸಾಂಗ್ ಅದು.
ಹ್ಮ್.
ನನ್ನನ್ನು ಸಿಂಗರಾಗಿ ಜನಕ್ಕೆ ಪರಿಚಯಿಸಿದ ಸಾಂಗ್. ಅಂದರೆ ಅದಕ್ಕೆ ಮುಂಚೆ ಕಿರಿಕ್ ಪಾರ್ಟಿ ಹಾಡಿದ್ದೆ.
ಹ್ಮ್. ಹೌದು.
ಸೊ ಕಿರಿಕ್ ಪಾರ್ಟಿ ಹಾಡು ದೊಡ್ಡ ಹಿಟ್ಟಾಗಿತ್ತು.
ಹ್ಮ್.
ಸೊ ಅದರಲ್ಲಿ ಸ್ವಲ್ಪ ನನ್ನ ವಾಯ್ಸ್ ಟೆಕ್ಸ್ಚರ್ಗೆ ಮಾತಾಡೋ ವಾಯ್ಸ್ ಹತ್ರನೇ ಇದೆ, ರ್ಯಾಪ್ ವರ್ಷನ್ ಜಾಸ್ತಿ ಇದೆ.
ಹ್ಮ್. ಹ್ಮ್. ಹ್ಮ್.
ರಫ್ ಆಗಿದೆಯಲ್ಲ ಹಾಡ್ಬಿಟ್ಟಿದ್ದಾನೆ.
ಹ್ಮ್.
ಸೊ ಮೆಲೋಡಿ ಹಾಡಿದ್ರೆ ಅಲ್ವಾ ಸಿಂಗರು ಅಂತ ಯಾರೋ ಹೇಳಿದ್ದು, ಸ್ವಲ್ಪ ಚಿವುಟಿದ್ದು, ನಮ್ಗೆ ಉರಿದಿದ್ದು ಎಲ್ಲ ಆಗಿ ಮೆಲೋಡಿ ಹಾಡಬೇಕು ಅಂತಿದ್ದಾಗ ಮರೆತೆ ಹೋದೆನು ರೆಕಾರ್ಡ್ ಮಾಡಿದ್ದು.
ಹ್ಮ್. ಹಾಂ. ಹಾಂ. ಹ್ಮ್.
ಸೊ ಅದಕ್ಕೆ ಆ ನಂತರ ನನಗೆ ಸಿಂಗರ್ ಟ್ಯಾಗ್ ಅನ್ನೋದು ಸಿಕ್ಕಿತ್ತು.
ಹ್ಮ್.
ಆ್ಯಂಡ್ ಅದಾದಮೇಲಿಂದ ಒಂದಷ್ಟು ಒಂದು 15-20 ಸಿನಿಮಾಗೆ ಹಾಡಿದ್ದೀನಿ, ಇನ್ನೂ ಜಾಸ್ತಿ ಹಾಡಿದ್ದೀನಿ.
ಹ್ಮ್. ಹೌದು. ಹ್ಮ್.
ಬಟ್ ಎಲ್ಲ ಹಾಡುಗಳು ಬೇರೆ ಬೇರೆ ಜಾನರು, ಬೇರೆ ಬೇರೆ ಥರದ ಹಾಡಿದ್ದೀನಿ, ಎಕ್ಸ್ಪೆರಿಮೆಂಟಲ್ ಸಾಂಗ್ ಜಾಸ್ತಿ.
ಹಾಂ. ಹ್ಮ್.
ಸೊ ಹೀಗಿರುವಾಗ ಮತ್ತೆ ಮೆಲೋಡಿ ಹಾಡೋಕ್ಕಾಗಿರಲಿಲ್ಲ.
ಹ್ಮ್. ಹ್ಮ್.
ಲವ್ಲಿನಲ್ಲಿ ಇದು ಕಂಪೋಸ್ ಆದಾಗ ಬರೆದಿದ್ದು ನಮ್ಮ ಡೈರೆಕ್ಟ್ರು ಚೇತನ್ ಕೇಶವ್, ನನ್ನ ತಮ್ಮನ ಥರ ಅವನು.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಸೊ ನನ್ನ ಫ್ರೆಂಡ್ ಅನೂಪ್ ಕಂಪೋಸರ್, ಅವರಿಬ್ಬರು ಕಾಲ್ ಇತ್ತು, ಇದು ವಸಿಷ್ಠ ಹಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
Super sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.